ಕರಪ್ಟ್ ಪೊಲಿಟಿಷಿಯನ್ಸ್ ಮತ್ತೆ ಬಿಸ್ನೆಸ್ ಮ್ಯಾನ್ swiss bank ನ ಏನಕ್ಕೆ ಚೂಸ್ ಮಾಡ್ತಾರೆ ಅವ್ರ ಬ್ಲಾಕ್ ಮನಿನ ಮುಚ್ಚಿಡಕ್ಕೆ ಅಂದ್ರೆ, ಮೇನ್ ಆಗಿ ಸ್ವಿಟ್ಜರ್ಲ್ಯಾಂಡ್ ಬಂದು ಭೂಮಿ ಮೇಲಿರೋ ಸೇಫೆಸ್ಟ್ ಜಾಗ. ವರ್ಲ್ಡ್ ವಾರ್ ನಡಿಬೇಕಾದ್ರೆ ಯುರೋಪ್ನ ಬೇರೆ ಎಲ್ಲಾ ದೇಶಗಳು ಕಿತ್ತಾಡ್ತಿದ್ರು. ಆದ್ರೆ ಯಾರಿಗೂ ಸ್ವಿಟ್ಜರ್ಲ್ಯಾಂಡ್ ನ ಟಚ್ ಮಾಡೋ ಅಷ್ಟು ಧೈರ್ಯ ಇರ್ಲಿಲ್ಲ. ಸ್ವಿಟ್ಜರ್ಲ್ಯಾಂಡ್ ಮೇಲೆ ಅಟ್ಯಾಕ್ ಮಾಡೋದು ಒಂದು ಇಂಪಾಸಿಬಲ್ ಟಾಸ್ಕ್. ಸ್ವಿಟ್ಜರ್ಲ್ಯಾಂಡ್ ಯಾವುದೇ ಪೊಲಿಟಿಕಲ್ ಗಲಾಟೆಯಲ್ಲಿ ಇನ್ವಾಲ್ವ್ ಆಗಲ್ಲ, ಅದ್ರ ಬಗ್ಗೆ ತಲೆನೂ ಕೆಡಿಸ್ಕೊಳಕ್ ಹೋಗಲ್ಲ. ಸ್ವಿಟ್ಜರ್ಲ್ಯಾಂಡ್ ಯುರೋಪ್ ಅಲ್ಲಿ ಬಂದ್ರೂನು ಸ್ವಿಟ್ಜರ್ಲ್ಯಾಂಡ್ ನೇಟೋದ ಪಾರ್ಟು ಅಲ್ಲ, ಯುರೋಪಿಯನ್ ಯೂನಿಯನ್ ನ ಪಾರ್ಟು ಅಲ್ಲ. ಏಯ್ಟೀನ್ ಫಿಫ್ಟೀನ್ ಇಂದಾನೆ ನ್ಯೂಟ್ರಲ್ ಆಗಿ ಉಳ್ಕೊಂಡಿರೋ ದೇಶ ಇದು. ದೇಶದಲ್ಲಿ ಎಲ್ಲೇ ವಾರ್ ಆದ್ರೂ ನಾವಂತೂ ತಲೆ ಹಾಕಲ್ಲ ಅಂತ. ಇದ್ರ ಮೇಲೆ ಸ್ವಿಟ್ಜರ್ಲ್ಯಾಂಡ್ ಆಲ್ಪ್ ಮೌಂಟೇನ್ ಇಂದ ಸುತ್ಕೊಂಡಿದೆ. ಇದ್ರಿಂದ ಸ್ವಿಟ್ಜರ್ಲ್ಯಾಂಡ್ ಮೇಲೆ ಅಟ್ಯಾಕ್ ಮಾಡೋದು ಇಂಪಾಸಿಬಲ್ ಆಗ್ಬಿಡುತ್ತೆ. ಲಾಸ್ಟ್ ಮುನ್ನೂರು ವರ್ಷಗಳಿಂದ ಸ್ವಿಟ್ಜರ್ಲ್ಯಾಂಡ್ ಮೇಲೆ ಯಾರು ಅಟ್ಯಾಕ್ ಮಾಡಕ್ ಹೋಗಿಲ್ಲ. ಇಲ್ಲಿ ಒಂದು ವಾರ್ ನಡೆದಿಲ್ಲ. ಎರಡನೇದು, swiss bank ನ ಪಾಲಿಸೀಸ್ ಎಷ್ಟು ಸ್ಟ್ರಿಕ್ಟ್ ಇದೆ ಅಂದ್ರೆ ಅವ್ರ ಕಸ್ಟಮರ್ ಇನ್ಫಾರ್ಮೇಶನ್ ನ ಅವ್ರ ಈಚೆ ಬಿಟ್ಕೊಡಲ್ಲ, ಯಾವುದೇ ದೇಶದ ಗೌರ್ಮೆಂಟ್ ರಿಕ್ವೆಸ್ಟ್ ಮಾಡಿದ್ರು. ಅದಕ್ಕೆ ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ ಮತ್ತೆ ಕರಪ್ಟ್ ಪೊಲಿಟಿಷಿಯನ್ಸ್ಗೆ ಫೇವ್ರೆಟ್ ಸ್ಪಾಟ್ ಇದು, ಸ್ವಿಟ್ಜರ್ಲ್ಯಾಂಡ್ ನ swiss bank.